ಯಮ್ಮ ಯಮ್ಮ, ಏನಮ್ಮ ಕರೆದಿದ್ದು? ಕರೆದಂತೆ ಗಂಗಿ ಹೇಳಿಳು. ನಿಮ್ಮ ಅಮ್ಮ ಕರಿತೈತೆ ಹೋಗು ಯಾಕನ ಅಂತಾನ. ಯಾಕಮ್ಮ?
ಉಂಡೇನೋ ನಾಗ?
ಹ್ಞೂನಮ್ಮ, ಈಗಿನ ಉಂಡೆ ಗಂಗಿ ಎಲ್ಲ ತಟ್ಟೆ ಎಲ್ಲ ನಾ ಎತ್ತಿಕ್ಕಿ ಬತ್ತೀನಿ, ನೀನು ಹೋಗು, ನಿಮ್ಮ ಅಮ್ಮ ಕರಿತೈತೆ ಯಾಕನ ಅಂತ ಅಂದ್ಲು. ಹ್ಞೂ ಯಾಕಮ್ಮ?
ಅಲ್ವೋ, ನಾಳೆಗೆ ಒಂದಿಷ್ಟ ಕುರಿ ಮಾಂಸನ ತತ್ತಿಯೇನು, ಒಂದೆರಡು ಕೋಳಿ, ಒಂದಿಟ್ಟು ಎಲ್ಲನ ಕುರಿ ಕೊಯ್ದಿದ್ರೆ ಕುರಿ ಮಾಂಸ ಒಂದ್ ಐದು ಕೆ ಜಿ ಎಲ್ಲ ತತ್ತಿಯೇನ?
ಯಾಕಮ್ಮ?
ಅಯ್ಯೋ, ಕೋಳಿ ಸಾರು ಕುರಿ ಸಾರನಾಗ ಉಂಡು ಆಲೇನು ಯೋಸ ಒಂದ್ ದಿನ ಆತು. ಅಲ್ಲಿ ಹಳೆ ಮನೆಗಿದ್ದಾಗ ಮಾಡಿದ್ದು, ಹೊಸ ಮನೆಗೆ ಬಂದ್ಮೇಲೆ ಮಾಡೇ ಇಲ್ವಲ್ಲ. ಮನೆಗೆ ಕಂಡಾಗ ಒಬ್ಬಟ್ಟು ತಿಂದಿದ್ವಿ, ಒಬ್ಬಟ್ಟು ತಿಂದ್ಮೇಲೆ ಖಾರ ತಿನ್ಬೇಕಲ್ಲ, ಹಾ ಸಿಹಿ ತಿಂದ್ಮೇಲೆ. ಅದಕ್ಕೆ ನಾಳೆಗೆ ತಾಂಬ ಹಂಗ.
ಹ್ಞೂ ಸರಿನಮ್ಮ, ಎಷ್ಟು ತಾಂಬರನ?
ಏ ಕುರಿ ಮಾಂಸ ಒಂದ್ ಐದು ಕೆಜಿ ತಾಂಬ, ಕೋಳಿ ಒಂದ ಒಂದ್ ಮೂರ್ ಕೆಜಿ ತಾಂಬ. ಹಾ
ಅಷ್ಟೊಂದು ಯಾಕಮ್ಮ? ಇರೋದೇ ನಾವು ನಾಲಾರು, ಅಷ್ಟೊಂದು ತಂದು ಯಾರಿಗಿಕ್ತೀಯ? ಹಾಂ?
ಅಯ್ಯೋ, ನಾವೊಬ್ರೇ ತಿಂಬಲ್ಲ, ಇನ್ನು ಯಾರ್ಯಾರನ್ನೂ ಕರ್ದಿಲ್ವಲ್ಲ, ಅವ್ರನ್ನೆಲ್ಲ ಕರ್ದು ಉಂಬಕ್ಕಿಕ್ಕಾನ ಅಂತಾನ. ಹಾ ಅಕ್ಕಿ ಉಡಜ್ಜಿ ಅಂತನೂ ಬಾಯಿಗೆ ಬಂದಂಗೆ ಬೈದ್ಬಿಟ್ಲು, ನನ್ನ ಗೃಹ ಪ್ರವೇಶ ಕರ್ದಿಲ್ಲ ಅಂತಾನ. ನಿನ್ ಸಾವುಕಾರ್ಕಿ ಎಷ್ಟು ದಿನ ಇರುತ್ತೆ, ಹಾಳಾಗ್ ಹೋಗುತ್ತೆ, ಇವತ್ತಲ್ಲ ನಾಳೆಗೆ ನೋಡ್ತಾ ಇರು ಅಂತಾನ. ಅದು ಇದು ಅಂತೇಳಿ ಬೈದೋದ್ಲು ಕಣು. ಅದ್ಕೇನಿ ಎಲ್ಲಾರ್ನು ಕರ್ದು ಉಂಬಕ್ಕಿಕ್ಕಾನ ಅಂತಾನ. ಹ್ಮ್ ಯಾರ್ಯಾರನ್ನ ಮುಖ್ಯವಾಗಿ ಬಂದಿರೋರ್ನ ಒಂದ್ ಸ್ವಲ್ಪ ಜನನ ಕರಿಯೋದು. ಹ್ಮ್ ಜನ ಜನ ಏನು ಕರಿಯೋದ್ ಬೇಕಾಗಿಲ್ಲ.
ಅಯ್ಯೋ ಯಮ್ಮೋಯ್, ಸುಮ್ಮನೆ ಯಾಕೆ ಐದು ಕೆ ಜಿ ಎರಡು ಕೆ ಜಿ ತರೋದು? ಸುಮ್ಮನೆ ಒಂದು ಕುರಿನು ಒಂದು ಐದು ಕೆ ಜಿ ಕೋಳಿ ತಂದು ಎಲ್ಲರಿಗೂ ಊಟಕ್ಕೆ ಹಾಕನ್ ಹೇಳು. ಹಾಂ, ನಮ್ಗೇನು ಕಮ್ಮಿ ಆಗೈತಿ? ಮಾರಮ್ಮಗೆ ಪೂಜೆ ಮಾಡಿ ಮಾರಮ್ಮ ಕಡ್ದು ಎಲ್ಲರಿಗೂ ಊಟಕ್ಕೆ ಹಾಕನ. ಹಾಂ.
ಏ ಸುಮ್ನಿರೋನಾಗ, ಮಾರಮ್ಮನ್ ಏನ್ ಮಾಡೋದು? ಈಗ ಆಲೇನೆ ಪೂಜೆ ಮಾಡಿ ಎಲ್ಲ ನಾವು ಒಬ್ಬಟ್ಟು ಊಟ ಹಾಕ್ಸಿದೀವಿ ಎಲ್ಲಾರ್ಗುನು. ಇನ್ನ ಮಾರಮ್ಮಗ್ ಬೇರೆ ಕುರಿ ತಂದು ಕಡಿತಾನಂತೆ. ಏನು ಬೇಡ, ಸುಮ್ಮನ ನಾನು ಹೇಳ್ದಂಗೆ ಮಾಡು ಅಷ್ಟೇನಿ. ಎಲ್ಲಾರ್ನು ಕರಿಯೋದ್ ಬೇಡ. ಯಾರ್ಯಾರನ್ನ ಅವತ್ತು ಯಾರ್ಯಾರು ಬಂದಿರ್ಲಿಲ್ವೋ ನಮ್ಮ ಗೃಹ ಪ್ರವೇಶಕ್ಕೆ ಗಂಡಸ್ರಂತಾರು, ಅವ್ರನ್ನು ಕರೆದು ಸಾಹುಕಾರರು, ಆ ತಿಪ್ಪೆ ಅವ್ರು ಯಾರು ಬಂದಿಲ್ವಲ್ಲ ಅವತ್ತು ಗೃಹ ಪ್ರವೇಶದ ದಿನ, ಅವ್ರನ್ನೆಲ್ಲಾರನ್ನು ಕರೆದು ಉಂಬಕ್ಕಿ ಕಳ್ಸೋಣ ಅಷ್ಟೇನಿ. ಹಾ ಸಣ್ಣ ಜನ ಏನು ಕರಿಯೋದ್ ಬೇಡ. ಹಾ ಈಗ ಮಾರಮ್ಮನ್ ಮಾಡ್ಕೊಂಡ್ ಕುಕ್ಕೊಂಡ್ರೆ ಸುಮ್ಮನೆ ಯಾಕೆ ದುಡ್ಡೊಂದು ಅದ್ವಾನ. ಹಾ
ಹ್ಞೂ ಸರಿ ಆಯ್ತು ಬಿಡಮ್ಮ, ಅಲ್ಲ ದೇವ್ರು ಮಾಡಿದ್ರೆ ಹೆಂಗೋ ಒಳ್ಳೇದಾಗೋದು ಅಂತ ನಾನು.
ಏ ಇವಾಗ ಒಳ್ಳೇದಾಗೈತಲ್ಲ ಬಿಡು, ಇನ್ನೇನು ಒಳ್ಳೇದಾಗ್ಬೇಕಾ? ಹಾ ಇವನಬ್ಬ ಇವನು. ಹಾ ಸುಮ್ನೆ ಯಾಕೆ ಅದು ಒಂದ್ ಕುರಿ ಕೊಯ್ದು ಕೋಳಿ ಕೊಯ್ದು ಅವ್ರಿಗೆಲ್ಲರಿಗೂ ಉಂಬಕ್ಕಿಕ್ಕಕ್ಕೆ ಏನೋ ಇದೇನ್ ಧರ್ಮಛತ್ರನೇ? ಸುಮ್ನಿರು ಸಾಕು. ಹಾ ಅಲ್ಲೇನೆ ಗೃಹ ಪ್ರವೇಶದ ದಿನ ಎಲ್ಲರಿಗೂ ಉಂಬಕ್ಕಿಕ್ಕಿದೀವಿ ಹೊಸರ್ಗು ಒಬ್ಬಟ್ಟು ಹಾಕ್ಸಿ. ಹಾ ಅಲ್ಲ ಕಣತೆ, ಈ ಮನೆ ಯಾವಾಗ್ಲಿಂದೋ ಏನು ಒಂದ್ ಕುರಿ ಕೊಯ್ದು ಕೋಳಿನೂ ತಂದು ಮಾರಮ್ಮಗೆ ಪೂಜೆ ಆರತಿ ಮಾಡಿ ಏ, ಕುರಿ ಕಡ್ದಿದ್ರೆ ಶಾಂತಿ ಆಗೋದು ಅಂತ ಮನೆಗೂನು ಹಾ ಎಲ್ಲ ಒಳ್ಳೇದಾಗೋದು ಅಂತ ನಾಯಪ್ಪ ಹೇಳ್ತೈತಿ. ನೀನ್ ಯಾಕೆ ಬೇಡ ಅಂತೀಯ? ಬಿಡು, ದೇವ್ರು ಮಾಡಿದ್ರೆ ಏನು ನಮ್ಗೇನೇನ್ ಕೆಟ್ಟದಾಗಲ್ಲ. ದೇವ್ರ ತಾ ದೇವ್ರಿಂದಾನೇ ತಾನೇ ನಮ್ಗಿದೆಲ್ಲ ಅದೃಷ್ಟ ಬಂದಿರೋದು. ಹಾ ಸೊಮ್ಕು ಕಾಳೆ ಗಂಗಿ, ಎಲ್ಲನ ನನ್ನ ದೃಷ್ಟಿಯಿಂದನೇ ಬಂದಿರೋದು. ಹಾ ಆ ದೇವ್ರು ನಮಗ್ ಕೊಡಂಗಿದ್ದಿದ್ರೆ ಇಷ್ಟಷ್ಟಾಗೆ ಯಾವಾಗ್ಲೂ ಕೊಡ್ತಿದ್ದ. ನನ್ನ ಹೆಸ್ರಿಗೆ ನನ್ನ ಜಾತಕದಾಗೆ ಅದೃಷ್ಟ ಬಂದೈತಿ, ನಿಧಿ ಸಿಗುತ್ತೆ ಅಂತನ. ಅದಕ್ಕೆ ನಾವಿವತ್ತು ಶ್ರೀಮಂತರಾಗಿರೋದು. ಹಾ ಯಾವ ದೇವ್ರು ಏನು ಮಾಡಲ್ಲ. ಸುಮ್ಮನೆ ಹೋಗಿ ಮನಿಕೆ ಹೋಗ್ರಿ ಹೋಗಿ. ಹಾ ಕತ್ಲಾತು ಆಲೇನಿ, ಎಲ್ಲ ಮುಸ್ರೆ ಎಲ್ಲ ತೊಳೆದಿತ್ತೇನಿ.
ಹ್ಞೂ ಎಲ್ಲ ತೊಳೆದಿತ್ತೆ. ಆದ್ರೆ ಅತ್ತೆ ಹಿಂಗೆಲ್ಲ ಮಾತಾಡೋದು ಸರಿ ಇರಲ್ಲ ಅತ್ತೆ. ಅದ ಈ ದೇವ್ರಿಲ್ಲ ಅಂತಂದ್ರೆ ಮನುಷ್ಯರು ಇರಕ್ಕಾಗುತ್ತಾ? ಹಾ, ದೇವ್ರ ಶಕ್ತಿ ಆಮೇಲೆ ಅವರ ದೇವ್ರ ಆಶೀರ್ವಾದ ಇದ್ರೇನೆ ನಾವು ಚೆನ್ನಾಗಿರೋದು ಜೀವನದಾಗೆ. ಹಾ, ಯಾವತ್ತು ದೇವ್ರನ್ನ ಮರಿಬಾರ್ದು. ನಾನೇನ್ ಮರ್ತಿಲ್ಲ ಕಣೆ, ನಾನು ನೆನ್ಪಿಟ್ಕೊಂಡಿದೀನಿ. ಹಾ, ದೇವ್ರುನು ಇರ್ಬೇಕು, ಆದ್ರೆ ಏ ದೇವ್ರೆ ಎಲ್ಲ ಮಾಡಲ್ವಲ್ಲ, ಅದಕ್ಕೆ. ಹಾ, ಹೋಗ್ರಿ ಹೋಗ್ರಿ, ಜಾಸ್ತಿ ಮಾತಾಡ್ಬೇಡ್ರಿ, ಹೋಗ್ ಮನಿಕೆ ಹೋಗ್ರಿ, ನನಗೂ ನಿದ್ದೆ ಬತ್ತೈತಿ. ನಾಗ ನಿಮ್ಮಪ್ಪ ಎಲ್ಲೋ?
ಅಪ್ಪಯ್ಯ ಮ್ಯಾಕ್ ಹೋಗೈತಿ. ಹಾ.
ಆ ಯಾಕೆ ಹೋಗೈತಿ ಅಂದ್ರೆ?
ಅಯ್ಯೋ ಯಮ್ಮ, ಮ್ಯಾಕ್ ಹೋಗೈತಿ ಅಂತಂದ್ರೆ ಸತ್ತೋಗೈತಿ ಅಂತ ಅಲ್ಲ, ಮ್ಯಾಗ್ಲು ಮನೆಯಕ್ಕೆ ಹೋಗೈತಿ. ಅಲ್ಲಿ ಐತಲ್ಲ ಒಂದು ಮನೆ ಎಲ್ಲ ಉಂಬಕ್ಕಿಕ್ಕಿವಲ್ಲ ಅವತ್ತು ಇದ್ರ ದಿವಸ, ಮನೆಗಿಳ್ಕೊಂಡ್ ದಿವಸ ಅಲ್ಲಿಗೆ ಹೋಗಿ ಮನೆ ಕೆಂಪ್ತೀನಿ ನಾನು ಅಲ್ಲೇನೆ, ನನಗೆ ಇಲ್ಲಿ ಹಾಸಿಗೆ ಮೇಲೆ ನಿದ್ದು ಬರಲ್ಲ ಅಂತನ ಮ್ಯಾಕ್ ಹೋಗೈತಿ. ಹಾ, ನೀನು ಹೋಗಿ ಮನೆಗೆ ಹೋಗು.
ಓ ಹಂಗಂದ, ನನಗೆ ಮ್ಯಾಕ್ ಹೋಗೈತಿ ಅಂತಂದ್ರೆ ಇದೇನಪ್ಪ ಹಿಂಗೆ ಹೇಳ್ತಾ ಇದ್ದೇನೆ ಅಂತ ಇದೆ. ಆ ಯಪ್ಪಗೆ ಆ ಋಣ ಇಲ್ಲ ಬಿಡು, ಹಾಸಿಗೆ ಮೇಲೆ ಮನಿಕೆ ಅಂತದ್ದು. ಮ್ಯಾಕ್ ಹೋಗಿ ಮನಿಕೊಂಡ್ರೆ ಅದ್ ನೋಡ, ಚಾಪೆನೂ ರಗ್ಗು ತಕೊಂಡೋಗೈತಿ ಏನ ಇಲ್ವಾ?
ಅಂಡೋಗೈತಿ ಒಂದು ಚಾಪೆನು ರಗ್ಗುನು ಒಂದು ದಿಂಬುನು. ಹಾ, ಹೋಗ್ ನೀನ್ ಮನೆಗೆ ಹೋಗು.
ಸರಿನಪ್ಪ ಆಯ್ತು, ನಾನು ಹೋಗಿ ಮನಿಕೆಂತೀನಿ, ನೀವು ಹೋಗಿ ಮನಿ ಕೇಳ್ರಿ. ಆಹಾ, ಈ ಮಂಚದ ಮೇಲೆ ಈ ಹಾಸಿಗೆ ಮೇಲೆ ಮನಿ ಕಂತಿದ್ರೆ ಸ್ವರ್ಗ. ಆಹಾ, ನನ್ ಗಂಡ ನಿದ್ದೆ ಬರಲ್ಲ ಅಂತ ಅಲ್ಲಿಗೆ ಹೋಗೈತಿ ಮ್ಯಾಕಿ. ಹಾ, ಚಾಪೆನು ದಿಂಬು ತಕೊಂಡು ಏನೋ ಹೇಳ್ತಾರಲ್ಲ, ಹಾ, ಸಿಂಹಾಸದ ಮೇಲೆ ಕೂರ್ಸಿರು ನಾಯಿ ತನ್ನ ಬುದ್ಧಿ ಬಿಡಲ್ಲ ಅಂತಾನ. ಹಂಗಾತು ಈ ಅಪ್ಪನ ಕತೆ. ಹಾ, ಹೆಂಗಾದ್ರೂ ಮಾಡ್ಕೊಂಬ್ಲಿ, ನಾನಂತೂ ನೆಮ್ಮದಿಯಾಗಿ ನಿದ್ದೆ ಮಾಡ್ತೀನಪ್ಪ ಹಾಸಿಗೆ ಮೇಲೆ. ಆಹಾ ಅಮ್ಮ, ಸ್ವರ್ಗ ಸ್ವರ್ಗದಲ್ಲಿದ್ದೀನಿ ಅನ್ಸುತ್ತೆ ಈ ಹಾಸಿಗೆ ಮೇಲೆ ಮನಿಕಂತ ಇದ್ರೆ. ಹ್ಮ್, ಹಂಗೆ ನಿದ್ದೆ ಎಳಿತಾ ಐತೆ. ಮಧ್ಯರಾತ್ರಿ ಸುಮಾರು ಒಂದು ಗಂಟೆಯ ಸಮಯ. ಆ, ಇದೇನಪ್ಪ ಇದು ಹಿಂಗ್ ಶಬ್ದ ಬರ್ತೈತೆ? ಅದು ಇಷ್ಟು ರಾತ್ರಿಲಿ ಯಾರಪ್ಪ ಇದು? ಅಯ್ಯಯ್ಯೋ, ಯಾರಿರ್ಬೋದು? ಯಾರು ಯಾರು ಹಂಗರಿಸ್ತಾ ಇರೋದು? ಯಾರದು? ಆ, ಅಯ್ಯೋ ನಿಂತೋಯ್ತಾ? ಏನು ಕೇಳಿಸ್ತಾ ಇಲ್ವಲ್ಲ, ಏನಿದು ಹಿಂಗ್ ಶಬ್ದ ಬರ್ತೈತಲ್ಲ? ಅಯ್ಯಯ್ಯೋ, ಏನೋ ವಿಚಿತ್ರವಾಗಿ ಶಬ್ದ ಬರ್ತೈತಪ್ಪ, ಯಾರೋ ಅಳ್ತಾ ಇದ್ದಾರೇನೋ ಅಂತ ಅನ್ನಿಸ್ತೈತಿ. ಅಯ್ಯಯ್ಯೋ, ಇದೇನಿದು? ಆ, ಇದೇನಿದು ತಿರ್ಗ ಬರ್ತೈತೆ ಶಬ್ದ? ಅಯ್ಯೋ ದೇವ್ರೇ, ಯಾಕೋ ನನಗೆ ಭಯವಾಗ್ತೈತಲ್ಲಪ್ಪ. ಅಯ್ಯೋ, ಈ ಮನೆ ಬೇರೆ ಯಾಕೋ ಇಷ್ಟು ದೊಡ್ಡದಾಗೈತೆ, ನನ್ ಗಂಡ ಬೇರೆ ಮ್ಯಾಕ್ ಹೋಗ್ಯಾವನೆ ಮನಿಕೆ ಮಕ್ಕಿ. ಅಯ್ಯಯ್ಯೋ, ಈಗ್ಲೇ ಹಿಂಗಾಗ್ಬೇಕಾಗಿತ್ತಾ? ಯಾಕಪ್ಪ ಹಿಂಗೆ ದೇವ್ರೇ? ಅಯ್ಯೋ, ಯಾರು ಯಾರಿದು? ಯಾರೋ ಎದುರಿಸ್ತಾ ಇದಾರೆ ಅನ್ಸುತ್ತೆ ನಮ್ಮನ್ನ. ಹಾ, ಯಾರದು ಹಿಂಗ್ ಶಬ್ದ ಮಾಡ್ತಾ ಇರೋರು? ಹಾ, ಗಂಗಿ, ನಾಗ, ಯಾರು ಅಂತ ನೋಡೋಣಿರಪ್ಪ. ಅಯ್ಯೋ, ನನ್ಗೆ ಯಾಕೋ ಎದೆಗೆಲ್ಲ ಗಡಗಡ ಅಂತ ನಡ್ಕ ಶುರುವಾಗ್ತೈತಿ. ಅಯ್ಯೋ.
ಅಯ್ಯಪ್ಪ, ಇದೇನಿದು ಶಬ್ದ ನಿಂತೋಯ್ತಲ್ವಾ? ಇದೇನಪ್ಪ ಇದು? ಎಲ್ಲ ನನ್ನ ಭ್ರಮೆ ಇರ್ಬೋದಾ? ಯಾಕೆ ಹಿಂಗಾಗ್ತೈತೆ ನನಗೆ ಇವತ್ತು? ಅಲ್ಲ, ಇಷ್ಟು ದಿನ ಆಗದೆ ಇರೋದು ಇವತ್ತು ಯಾಕೋ ಈ ವಿಚಿತ್ರವಾಗಿ ಶಬ್ದ ಕೇಳಿಸ್ತಲ್ಲ ಆವಾಗ್ಲೇನೆ? ಹಾ, ಇದೇನು ನನಗೆ ಕೇಳಿಸ್ತೈತಾ ಅಥವಾ ಅವ್ರಿಗೂ ಕೇಳಿಸಂಗಿದ್ರೆ ಗಂಗಿನೂ ನಾಗನು ಎದ್ದು ಬರ್ಬೇಕಾಗಿತ್ತಲ್ಲ. ಅಯ್ಯೋ, ಎಲ್ಲೋ ನನಗೆ ಭ್ರಮೆ ಇರ್ಬೇಕೇನೋ. ಸುಮ್ಮನೆ ಅವ್ರ ತಾಗ ಹೇಳಿದ್ರೆ ಬೈತಾರೆ ಅನ್ಸುತ್ತೆ. ಹೊರಗ್ಲಿಂದ ಬತ್ತೈತಾ? ಹೊರಗೆ ಯಾರಾದ್ರೂ ಶಬ್ದ ಮಾಡ್ತಾ ಇರ್ಬೋದಾ? ನೋಡೋಣ ಇರು, ಹೊರಕ್ ಹೋಗಿ ನೋಡ್ತೀನಿ. ಯಾರನ ನಮ್ಮನ್ನ ಎದುರ್ಸಕ್ ಬಂದೇವ್ರ ನಮ್ಮ ಮನೆ ಸುತ್ತಾನ? ಹಾ, ನಮ್ಮ ನಾನು ಮನೆ ಕಂಡಿರೋ ರೂಮ್ ತಕ್ಕೆ ಬಂದು ಯಾರೋ ಶಬ್ದ ಮಾಡ್ತಾ ಇದಾರೆ ಅನ್ಸುತ್ತೆ ನನ್ನ ಎದುರ್ಸಕ್ಕೆ. ಹ್ಞೂ, ನಾನು ಸಾವುಕಾರ ಸಾಕಮ್ಮ ಆಗಿದ್ದೀನಲ್ಲ, ಅದಕ್ಕೇನೆ ಯಾರೋನ ಹೊಟ್ಟೆ ಕಿಚ್ಚಿಗೆ ಈ ದೊಡ್ಡ ಬಂಗ್ಲೆಗೈದಾರಲ್ಲ ಈ ಸಾಕಮ್ಮರು, ಈ ಬಂಗ್ಲೆ ಬಿಟ್ಟು ಹೋಗ್ಲಿ ಅಂತ ಎದುರ್ಸಕ್ ಬಂದಿರ್ಬೇಕು ಅನ್ಸುತ್ತೆ. ನೋಡೋಣ ಇರಪ್ಪ ಹೊರಕ್ ಹೋಗಿ. ಆ, ಈಗೇನು ಶಬ್ದನೇ ಬರ್ತಾ ಇಲ್ಲ. ಇದೇನಿದು? ಯಾರು ಯಾರಂಗ್ ಶಬ್ದ ಮಾಡ್ತಾ ಇರೋದು? ಯಾರು ನಮ್ಮಂತಕ್ ಬಂದಿರೋದು? ಯಾರು ಯಾರದು? ಯಾರು ಕಾಣಿಸ್ತಾ ಇಲ್ವಲ್ಲಪ್ಪ. ಅಯ್ಯೋ, ಎಲ್ಲ ನನ್ನ ಭ್ರಮೆ ಇರ್ಬೇಕು ಅನ್ಸುತ್ತೆ. ಹ್ಮ್, ಅಯ್ಯೋ, ಇದು ಯಾಕೋ ವಿಚಿತ್ರವಾದ ಅನುಭವ ಆಗ್ತೈತಲ್ಲ ಇವತ್ತು. ಆ ಈ ಮನೆ ತಾಂಡಾಗಿಂದನ ಹಿಂಗೆಂತೂ ಆಗಿರ್ಲಿಲ್ವಲ್ಲ, ಇದ್ಯಾಕೆ ಹಿಂಗಾಗ್ತೈತಿ? ಯಪ್ಪ, ಏನಾದ್ರೂ ಇದು ದೆವ್ವದ ಕಾಟನ? ಆ ಅಯ್ಯಯ್ಯೋ, <laughs> ಈ ಮನೆಗೆ ನಾನೇ ಒಂದ್ ದೊಡ್ಡ ದೆವ್ವ, ಇನ್ನ ನನ್ನ ಎದುರಿಗೆ ಇನ್ಯಾವ ದೆವ್ವ ಬರಕ್ ಸಾಧ್ಯ? ಹಾ, ಎಲ್ಲ ನನ್ನ ಭ್ರಮೆ ಅನ್ಸುತ್ತೆ. ಹಾ, ಯಪ್ಪ, ದೆವ್ವ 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 ದೆವ್ವ, ಅಯ್ಯೋ ಅಯ್ಯೋ ದೆವ್ವ ದೆವ್ವ, ಕಾಪಾಡ್ರಪ್ಪ ನನ್ನ ಯಾರಾದ್ರೂ. ಅಯ್ಯೋ ಅಯ್ಯೋ, ಗಂಗಿ ನಾಗ ನಾಗ ಗಂಗಿ ಬರೋ ಬರೋ, ಅಯ್ಯೋ ಕಾಪಾಡ್ರೋ, ಈ ದೆವ್ವ ಬಂದೈತೆ ದೆವ್ವ ಬಂದೈತೆ. ಅಯ್ಯೋ ಅತ್ತೆ, ನಾನು ಗಂಗಿ, ದೆವ್ವ ಇಲ್ಲ ಗಿವ್ವ ಇಲ್ಲ, ಎದಳ್ರಿ ಮ್ಯಾಕೆ. ಆ ನೀನಾ? ಅಯ್ಯೋ ಗಂಗಿ, ಹಂಗೇನೆ ಎದುರ್ಸೋದು? ಹಿಂದ್ಲಿಂದ ಬಂದು ಹಂಗೆ ನಿಧಾನಕ್ಕೆ ಹಂಗೆ ಮೈ ಮುಟ್ಟಿದ್ರೆ ಎಂತರ್ಗಾದ್ರೂ ಹೆದರಿಕೆ ಆಗಲೆ, ಅದು ಈ ಮಧ್ಯರಾತ್ರಿಗೆ. ಅಯ್ಯಪ್ಪ, ನನ್ನ ಜೀವನ ಹೋದಂಗಾಗಿತ್ತಲ್ಲೇ ಒಂದ್ ಕ್ಷಣ ಹೊತ್ತು. ಅಯ್ಯೋ ದೇವ್ರೇ. <laughs> ಅಲ್ಲ, ಇಷ್ಟು ರಾತ್ರಿಲಿ ಇಲ್ಲಿಗೆ ಯಾಕತ್ತೆ ಬಂದು ನಿಂತ್ಕೊಂಡಿದ್ದೆ? ಹಾ, ಅಯ್ಯೋ, ಮೊದ್ಲು ನಾನು ಎತ್ತೆ ಎತ್ತೆ ಆಮೇಲೆ ಹೇಳ್ತೀನಿ. ಅಯ್ಯೋಲ್ಲೇ, ಅದು ನನ್ನ ಕಾಲು ಕಣೆ ಗಂಗಿ, ಕಾಲು ಹಿಡ್ಕೊಂಡು ಎಳಿತಾ ಇದೆಯಲ್ಲೇ, ಕೈ ಹಿಡ್ಕೊಂಡು ಎತ್ತಬಾರೆ ಅಂತಂದ್ರೆ. ಅಯ್ಯಯ್ಯೋ ಅಯ್ಯೋ, ಈ ಕತ್ಲಾಗೆ ಕೈಯಲ್ಲೈತೆ ಕಾಲೈತೆ ಕಾಲಲ್ಲೈತೆ ಎಂಬುದು ನನಗೇನ್ ಕಾಣಿಸುತ್ತತೆ? ಹಾ, ಎದಳು ಮ್ಯಾಕೆ. ಹಾ, ಅಲ್ಲ ಕಣತೆ, ಈ ಮಧ್ಯರಾತ್ರಿಗೆ ಇಲ್ಲಿ ನಿಂತ್ಕೊಂಡು ಏನ್ ಮಾಡ್ತಿದ್ದೆ? ಅಯ್ಯೋ, ನನಗೆ ಏನೋ ಒಂಥರ ಶಬ್ದ ಕೇಳಿಸ್ತು ಕಣೆ. ಹ್ಞೂ, ಮನೆ ಕಂಡಿದ್ನ, ನಿದ್ದೆ ಚೆನ್ನಾಗಿ ಬಂತು. ಆಮೇಲೆ ಓಟೋ ತಾಕ್ತಿದಂಗೆ ಏನೋ ಒಂಥರ ಶಬ್ದ ಕೇಳಿಸ್ತು, ಥಟ್ಟ ನಂಗೆ ಎಷ್ಟರಾತು. ಶಬ್ದ ಬತ್ತಲೇ ಐತೆ. ನಾನು ಬಂದು ನಿನ್ನ ನಾಗುನು ನಿನ್ನ ಕರ್ದೆ, ನೀವ್ ಎದ್ದಾಳಿಲ್ಲ. ಏನೋ ಹೊರಗೆ ಏನೋ ಶಬ್ದ ಇರ್ಬೇಕೇನೋ, ಯಾರಾದ್ರೂ ನಮ್ಮನ್ನ ಎದುರ್ಸಕ್ ಬಂದೇವ್ರೇನೋ ಅಂತೇಳಿ ನೋಡೋಣ ಅಂತ ಬಂದಮ್ಮ.
ಆಮೇಲೆ ಹೊರಕ್ ಬತ್ತಿದಂಗೆ ಏನು ಶಬ್ದ ನಿಂತೋತು. ನಾನು ಯಾ ದೆವ್ವ ಇಲ್ಲ ಗಿವ್ವ ಇಲ್ಲ ಅಂತೇಳಿ ನಾನ್ ಸುಮ್ಮನೆ ನಿಂತಿದ್ದೆ. ಅಷ್ಟ್ರೊಳಗೆ ನೀನ್ ಬಂದು ಹಿಂದಿಂದ ಕೈ ಹಂಗೆ ನನ್ನ ಭುಜದ ಮ್ಯಾಕ್ ಹಾಕೋದು. ಅಲ್ಲ, ನೀವು ಏನೋ ಅರ್ಸ್ಕೊಂಡಂಗಾತಲ್ಲ ಗಂಗಿಗೆ ನಾಗ ಅಂತ, ನಾಚಿಕೆ ಏನಾತು ಅಂತ ನಾನು ನೋಡೋಣ ಅಂತ ಬಂದೆ. ಹ್ಮ್ ಅಷ್ಟೇನ್, ನೀನು ನನ್ ನೋಡಿ ಅದ್ರಕ್ಕಿಂತ ಇದೆಯಲ್ಲ ನೀನು. <laughs> ಮತ್ತೆ ನಿಧಾನಕ್ಕೆ ಹಿಂಗ್ ಕೈ ಮುಟ್ಟಿರೆ ಮಾತಾಡ್ಸ್ದಂಗೆ ಮಾತಾಡ್ಸ್ಕೊಂಡಾದ್ರೂ ಬರ್ಬೇಕಾ? ನನಗೆ ಭಯವಾದಂಗಾತು. ಹ್ಮ್ ಯಾತಪ್ಪ ಅಂತಾನ. ಅಯ್ಯೋ ನಡಿ, ಸರಿ ಬರ್ರಿ. ಹಾ ಮನಿಕ ಬರ್ರಿ, ಒಳಕ್ ಹೋಗಿ. ಯಪ್ಪ, ಆ ರೂಮ್ನಾಗ ಮಾತ್ರ ನಾನು ಹೋಗಲ್ಲಪ್ಪ, ಇಲ್ಲೇ ಪಡ್ಸಾಲೆಗೆ ಮನಿ ಕೆಮ್ತೀನಿ ನಡಿ. ಸರಿ ಆತು ಬಾ, ಅಲ್ಲೇ ಮನಿ ಕಮ್ಮಂತೆ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.